ಹೊಸಕೋಟೆ ಭೀಕರ ಸರಣಿ ಅಪಘಾತ, ಏಳು ಜನರು ಸಾವು, ಕ್ಯಾಂಟರ್ ಚಾಲಕ ಸುಬ್ರಹ್ಮಣ್ಯಂ ಹೇಳಿಕೆ. ಭೀಕರ ಸರಣಿ ಅಪಘಾತಕ್ಕೆ ಏಳು ಜನ ಸಾವು ಆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಪಘಾತದ ಬಗ್ಗೆ ಕ್ಯಾಂಟರ್ ಚಾಲಕ ಬಾಲಸುಬ್ರಹ್ಮಣ್ಯಂ ಹೇಳಿಕೆ ನೀಡಿದ್ದಾರೆ. ನಾಲ್ಕು ನಾಲ್ಕು ಮೂವತ್ತರ ಸುಮಾರಿಗೆ ಕ್ಯಾಂಟರ್ನಲ್ಲಿ ಹೋಗ್ತಿದ್ದೆ. ಈ ವೇಳೆ ಹಿಂದಿನಿಂದ ಕಾರು ಬಂದು ನಮ್ಮ ಗಾಡಿಗೆ ಡಿಕ್ಕಿ ಹೊಡೆಯಿತು. ಡಿಕ್ಕಿ ಹೊಡೆದ ಕೂಡಲೇ ನನ್ನ ಗಾಡಿ ಅಪ್ಸೈಡ್ ಆಗಿ ಸೈಡ್ಗೆ ಬಿತ್ತು. ಈ ವೇಳೆ ನಾನು ಪ್ರಜ್ಞೆ ತಪ್ಪಿ ಬಿದ್ದಿದ್ದು ಸ್ಥಳೀಯರು ಬಂದು ಎಬ್ಬಿಸಿದ್ರು. ಅಷ್ಟರಲ್ಲಿ ರಸ್ತೆಯಲ್ಲಿ ನಮ್ಮ ಗಾಡಿ ಆಕ್ಸೆಲ್ ಎಲ್ಲ ಮುರಿದು ಬಿದ್ದು ಸ್ಥಳೀಯರು ಕರೆದುಕೊಂಡು ಬಂದು ನನ್ನನ್ನು ಆಸ್ಪತ್ರೆಗೆ ಸೇರಿಸಿದ್ರು ಎಂದು ಕ್ಯಾಂಟರ್ ಚಾಲಕ ಬಾಲಸುಬ್ರಹ್ಮಣ್ಯ ಹೇಳಿಕೆ ನೀಡಿದ್ದಾರೆ.
ಒಂದು ನಾಲ್ಕು ನಾಲ್ಕು ಕಾಲು ನಾಲ್ಕೂವರೆ ಮಧ್ಯೆ ಸರ್. ರೈಟ್ ಸೈಡಲ್ಲಿ ನನ್ನ ಪಾಡಿಗೆ ನಾನು ಆರಾಮಾಗಿ ಹೋಗ್ತಾಯಿದ್ದೆ. ಹಿಂದೆ ಗಾಡಿನಿಂದ ಅದು ಏನು ಹಿಂದೆ ಬಂದ ಒಂದು ಬಂದು ಗುದ್ದಿದ್ದು ಒಂದೇ ಗೊತ್ತಾಗಿದ್ದು ಸರ್. ಹತ್ತು ಕಡೆ ಬಿದ್ದೋಯ್ತು. ನನಗೂ ಮೂರ್ಛೆ ಇರಲಿಲ್ಲ.
ಹ್ಞೂ
ಅಲ್ಲಿ ಲೋಕಲ್ ಅವ್ರು ಬಿ ಒಂದಿಬ್ಬರು ಯಾರೋ ಬಂದು ಎಬ್ಬಿಸಿದ ಮೇಲೆ ಎದ್ದು ಈಚೆಗೆ ಬಂದಿದ್ದು.
ಹ್ಞೂ
ಬಂದು ಈಚೆ ಬಂದು ನೋಡಿದ್ದಾದ್ಮೇಲೆ ಗಾಡಿ ಬಿದ್ದೋಗಿದ್ದು ನಾನು ನೋಡಿದ್ದು.
ಹ್ಞೂ
ಆಮೇಲೆ ನಾನು ಮೊಬೈಲ್ ತಗೊಂಡು ಅಲ್ಲಿ ಅವ್ರ ಎಲ್ಪ್ ತಗೊಂಡು ಮೊಬೈಲ್ ತಗೊಂಡು ನಮ್ಮ ಮುಂದೆ ನಮ್ಮ ಫ್ರೆಂಡ್ಸ್ ಹೋಗ್ತಾ ಇವ ಇನ್ನೊಂದು ಗಾಡಿ ಹೋಗ್ತಾಯಿದೆ, ಅವ್ರಿಗೆ ಫೋನ್ ಮಾಡಿ ಅವ್ನು ಬರೋಕೆ ಹೇಳಿ ಅಲ್ಲಿ ನಾವು ಅಲ್ಲಿಂದ ಅವ್ನ ಎಲ್ಪಿಂದ ನಾನು ಹಾಸ್ಪಿಟ್ಲಿಗೆ ಬಂದು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೆ ಸರ್.
ಹ್ಞೂ ಹ್ಞೂ
ಇಲ್ಲ ಸರ್, ಏನೂ ಇಲ್ಲ.
ಹಾಂ ಹಾಂ ಅಂತ.
ಅದು ನಾವು ಗಮನಿಸಿಲ್ಲ ಸರ್. ನಮ್ಮ ಪಾಡಿಗೆ ನಾವು ನಾವು ನಮ್ಮ ಲೈನ್ ಏನೈತೋ ನಾವು ಆ ಲೈನಲ್ಲಿ ನಾವು ಹೋಗ್ತಾಯಿದ್ರೆ ಅಷ್ಟೇ ಗೊತ್ತು ನಮಗೆ.
ಹ್ಞೂ ಹ್ಞೂ ಅಬ್ಸರ್ವ್ ಮಾಡಲಿ.
ಹಿಂದೆ ಬಂದಿದ್ದ ಗಾಡಿ ನಾನು ಹೆಂಗೆ ಸರ್ ನೋಡೋದು?
ಹಾಂ
ನಮ್ಮ ಪಾಡಿಗೆ ನಾವು ನಮ್ಮ ಲೈನಲ್ಲಿ ನಾವು ಹೋಗ್ತಾಯಿದ್ರೆ ಅಷ್ಟೇ.
ಹಾಂ
ಹಿಂದೆ ಬಂದಿದ್ದ ಗಾಡಿ ನಾವು ಹೆಂಗೆ ಸರ್ ನೋಡೋಕ್ಕಾಗ್ತದೆ? ಹಿಂದೆ ಸಹ ನಾವು ಮಾಲೂರಿಂದ ತುಮ್ಕೂರ್ಗೆ ಹೋಗ್ತಾಯಿದ್ವಿ ಸರ್.
ನೀವು ಯಾವ ಹಾಂ ಎಷ್ಟು ಟೈಮ್ ಎಷ್ಟಾಗಿತ್ತು ಆ ಟೈಮಲ್ಲಿ?
ತುಮ್ಕೂರ್ಗೆ ಹೋಗ್ತಾಯಿದ್ವಿ ನಾವು. ಒಂದು ನಾಲ್ಕು ಕಾಲು ನಾಲ್ಕೂವರೆ ಸರ್, ಅಷ್ಟು ಮಧ್ಯೆ ಅಷ್ಟೇ ಸರ್.
ಹ್ಞೂ ಹ್ಞೂ
ಸರ್, ನಮ್ಮ ಗಾಡಿ ಹೌಸಿಂಗ್ ಎಲ್ಲ ಮುರಿದೋಗಿದೆ, ಹೌಸಿಂಗು ಮುರಿದೋಗಿದೆ.
ಹ್ಞೂ
ಆಮೇಲೆ ಬಂಪರ್ ಎಲ್ಲ ಬರೀ ಪಲ್ಟಿ ಆಗೋಗಿದೆ ಸರ್ ಗಾಡಿನೇ.
ಹ್ಞೂ
ನೋಡಿ, ಹೌಸಿಂಗ್ ಸಮೇತ ಎಲ್ಲ ಕಟ್ಟಾಗೋಗಿದೆ.
ಹ್ಞೂ ಹ್ಞೂ
ಸ್ಟೆಪ್ನಿ ರೋಡಲ್ಲೇ ಇತ್ತು, ಸ್ಟೆಪ್ನಿ ರೋಡಲ್ಲೇ ಇತ್ತು, ಹೌಸಿಂಗು ರೋಡಲ್ಲೇ ಇತ್ತು, ಗಾಡಿ ಮಾತ್ರ ಬಿದ್ದೋಗಿತ್ತು.
ಹ್ಞೂ ಗಾಡಿ ಫುಲ್ ಆರ್ಕೊ.
ಒಂದು ಅಲ್ಲ ಸರ್, ನಾನು ಆ.